ಇಪ್ಪತ್ತಾರು ವರ್ಷಗಳ ಬಳಿಕ ಈಗ davanagere ಲೋಕಸಭಾ ಕ್ಷೇತ್ರದ congress ವಶವಾಗಿರುವಂಥದ್ದು. ಮೊದಲ ಬಾರಿಗೆ ಅದು ಮಹಿಳೆ ಅಭ್ಯರ್ಥಿ congress ಸ್ಪರ್ಧೆ ಮಾಡಿದ್ದು ಪ್ರಭಾ ಮಲ್ಲಿಕಾರ್ಜುನ್ ಸಂಸತ್ ಪ್ರವೇಶ ಮಾಡಿರುವಂಥದ್ದು. ಸೊ ಇದ್ರ ಬಗ್ಗೆ ಚರ್ಚೆ ಮುಂದುವರಿಸ್ತಾ ಹೋಗೋಣ. ನಮ್ಮ ಜೊತೆ ನನ್ನ ಕೊಲೀಗ್ ಯಶವಂತ್ ಅವರು ಇದ್ದಾರೆ. ಯಶವಂತ್ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಯಶವಂತ್ ಅವರು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನು ಮಹಿಳಾ ಜಿದ್ದಾಜಿದ್ದಿ ಕಣ ಆಗಿತ್ತು DAVANAGERE ಲೋಕಸಭಾ ಕ್ಷೇತ್ರ. ಇದೀಗ ಪ್ರಭಾ ಮಲ್ಲಿಕಾರ್ಜುನ್ ಅವರ ಗೆಲುವು ಹೇಗೆ, ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಅಂತೇಳಿ?
ಇದು ಪ್ರವೀಣ್, ಪ್ರಭಾ ಮಲ್ಲಿಕಾರ್ಜುನ್ ಗೆಲುವೇನಿದೆ ಇದು ತುಂಬ ದೊಡ್ಡ ಅಂತರದ ಗೆಲುವೇನಲ್ಲ, ಇದು ತುಂಬ ಪ್ರಯಾಸದ ಗೆಲುವು ಅಂತ ಹೇಳ್ಬೋದು. ಯಾಕಂದರೆ ಅವರು ತೆಗೆದುಕೊಂಡಂತಹ ಮತಗಳು ಎಷ್ಟು, ಇಪ್ಪತ್ತ ಆರು ಸಾವಿರದ ತೊಂಬತ್ನಾಲ್ಕು ಮತಗಳನ್ನು ತೆಗೆದುಕೊಂಡು ಒಂದು ಗೆಲುವನ್ನು ಸಾಧಿಸಿರುವಂಥದ್ದು. ಇದು ತುಂಬ ಬಹು ದೊಡ್ಡ ಅಂತರದ ಗೆಲುವು ಅಂತ ಏನಲ್ಲ, ಅದು ಗೆಲುವು ಗೆಲುವೇನೆ. ಒಂದು ಮತದಿಂದ ಗೆದ್ದರೂ ಕೂಡ ಅದು ಗೆಲುವೇ ಅಂತಾರೆ. ಹಾಗಾಗಿ ಇದೊಂದೆಲ್ಲೋ congress ನ ಇಪ್ಪತ್ತಾರು ವರ್ಷಗಳ ನಿರಂತರ ಪ್ರಯತ್ನದ ಒಂದು ಗೆಲುವು, ತುಂಬ ಪ್ರಯಾಸದ ಗೆಲುವು ಇದು ಪ್ರವೀಣ್ ಅಂತ ಹೇಳ್ಬೋದು ಇದನ್ನು.
ಅಂದರೆ ಒಂದು ಕಡೆ ಎಲ್ಲೋ ವಿನಯ್ ಕುಮಾರ್ ಸ್ಪರ್ಧೆಯಿಂದಾಗಿ ಏನಾದ್ರು ಒಂಚೂರು congress ಇಗೆ ಏನಾದ್ರು ಟಫ್ ಅನ್ನಿಸ್ತಾ ಅಂತೇಳಿ?
ಪ್ರವೀಣ್, ಇದು ವಿನಯ್ ಕುಮಾರ್ ಏನು ಇಡೀ davanagere ಲೋಕಸಭಾ ಕ್ಷೇತ್ರ ಮತ್ತು ರಾಜ್ಯದ ಒಂದಷ್ಟು ರಾಜಕಾರಣಿಗಳೊಂದು ನಿರೀಕ್ಷೆಯನ್ನು ಮಾಡಿದರು, ವಿನಯ್ ಕುಮಾರ್ ಸ್ಪರ್ಧೆಯಿಂದ ಬಹುದೊಡ್ಡ ಬದಲಾವಣೆ ಆಗಿಬಿಡುತ್ತೆ ಅಂತೇಳಿ ಒಂದು ಆ ವಿಶ್ಲೇಷಣೆಯನ್ನು ಮಾಡಿದರು. ಮತ್ತು ವಿನಯ್ ಕುಮಾರ್ ಒಂದೂವರೆಯಿಂದ ಎರಡು ಲಕ್ಷ ಮತಗಳನ್ನು ತೆಗೆದುಕೊಳ್ತಾರೆ ಅಂತ ಏನೋ ಒಂದು ವಿಶ್ಲೇಷಣೆ ಮಾಡಲಾಗಿತ್ತು. ಅಷ್ಟು ಮತಗಳನ್ನು ತೆಗೆದುಕೊಂಡಿದ್ರೆ ಇದೊಂದು ರೀತಿಯ ಐತಿಹಾಸಿಕ ಒಂದು ಸನ್ನಿವೇಶಕ್ಕೆ ಸಾಕ್ಷಿ ಆಗ್ತಾಯಿತ್ತು. ಆದರೆ ವಿನಯ್ ಕುಮಾರ್ ತೆಗೆದುಕೊಂಡಿರುವಂಥ ಕೇವಲ ನಲವತ್ತೆರಡು ಸಾವಿರದ ನಾನ್ನೂರ ತೊಂಬತ್ತೆರಡು ಮತಗಳನ್ನು ವಿನಯ್ ಕುಮಾರ್ ತೆಗೆದುಕೊಳ್ತಾರೆ. ಹಾಗಾಗಿ ಇದು ಈ ಹಿಂದೆ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಹಿಮಾ ಪಾಟೀಲ್ ಅವರು ಜೆ ಡಿ ಎಸ್ಸಿಂದ ಜನತಾದಳ ಸೆಕ್ಯುಲರಿಂದ ಏನು ಸ್ಪರ್ಧೆ ಮಾಡಿರ್ತಾರೆ, ಅವತ್ತು ಕೂಡ ಅವರು ನಲವತ್ತಾರು ಸಾವಿರದ ಒಂಬೈನೂರ ಹನ್ನೊಂದು ಮತಗಳನ್ನು ತೆಗೆದುಕೊಳ್ತಾರೆ. ಹಾಗಾಗಿ ವಿನಯ್ ತೆಗೆದುಕೊಂಡಂಥ ಮತಗಳು ಯಾವುದೋ congress ಪಕ್ಷದ ಮೇಲಾಗಲಿ ಅಥವಾ ಬಿ ಜೆ ಪಿ ಪಕ್ಷದ ಮೇಲಾಗಲಿ ಬಹುದೊಡ್ಡ ಅಂತರವನ್ನಾಗಲಿ ಸೃಷ್ಟಿ ಮಾಡುವಂಥದ್ದಾಗಲಿ ಅಥವಾ ಬಹುದೊಡ್ಡ ಪರಿಣಾಮ ಬೀರುವಂಥ ಒಂದು ಕೆಲಸ ವಿನಯ್ ಕುಮಾರ್ ಸ್ಪರ್ಧೆ ಮಾಡಿಲ್ಲ. ಏನಂದರೆ ವಿನಯ್ ಕುಮಾರ್ ಸ್ಪರ್ಧೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಸ್ಪರ್ಧೆ ಯಾವ ರೀತಿ ಇರುತ್ತೆ ಆ ರೀತಿಯಾದ ಒಂದು ಸ್ಪರ್ಧೆ ವಿನಯ್ ಕುಮಾರ್ ಇಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು ಪ್ರವೀಣ್ ಈ ವಿಚಾರದಲ್ಲಿ.
ಎಲ್ಲೋ ಒಂದು ಕಡೆ B J P over confidence ಏನಾದ್ರು ಸೋಲಿಗೆ ಏನಾದ್ರು ಕಾರಣ ಆಯ್ತಾ ಅಂತ?
ಪ್ರವೀಣ್, ಇದು ಓವರ್ ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ಬಿ ಜೆ ಪಿಗೆ ಯಾವಾಗ ಒಂದು ಗಾಯತ್ರಿ ಸಿದ್ದೇಶ್ವರಿಗೆ ಟಿಕೆಟನ್ನು ಕೊಡ್ತಾರೆ, ಟಿಕೆಟನ್ನು ಕೊಟ್ಟಾಗ ಸ್ವಪಕ್ಷೀಯರೇ ಲಗಾನ್ ಟೀಮ್ ಅಂತ ಏನು ಕರೆದುಕೊಂಡ್ರು, ಅವ್ರಾಗವರೇ ಒಂದು ಲಗಾನ್ ಟೀಮ್ ಅಂತ ಕರೆದುಕೊಂಡ್ರು. ಎಂ ಪಿ ರೇಣುಕಾಚಾರ್ಯ ಇರ್ಬೋದು, ಮಾಡಾಳು ವಿರೂಪಾಕ್ಷಪ್ಪ ಅವರ ಪುತ್ರ ಮಾಡಾಳು ಮಲ್ಲಿಕಾರ್ಜುನು, ಲೋಕೇರಿ ನಾಗರಾಜು, ಬಿ ಜಿ ಅಜಯ್ ಕುಮಾರ್, ಹೀಗೆ ಒಂದು ದೊಡ್ಡ ಟೀಮ್, ಹನ್ನೊಂದು ಜನರ ಟೀಮು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು ಆರಂಭಿಕ ದಿನಗಳಲ್ಲಿ. ಅದಾದಮೇಲೆ ಬಿ ಜೆ ಪಿಯ ಹೈಕಮಾಂಡ್ ಸೂಚನೆ ಮೇರೆಗೆ ಯಡಿಯೂರಪ್ಪ ಬರ್ತಾರೆ. ಯಡಿಯೂರಪ್ಪ ಬಂದು ಇಲ್ಲೊಂದು ರಾಜಿ ಸಂಧಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನೋಡಿದ್ರೆ ಅದು ಮೇಲ್ನೋಟಕ್ಕೆ ರಾಜಿ ಸಂಧಾನ ಆಗಿತ್ತು ಬಿಟ್ಟರೆ ಎಲ್ಲ ಒಳಗಡೆ ಆ ಬೇಗುದಿ ಅನ್ನೋದೇನಿತ್ತು, ಈ ಹನ್ನೊಂದು ಜನರ ಲಗನ್ ಟೀಮಲ್ಲಿ ಒಂದು ಬೇಗುದಿ ಇತ್ತು, ಬೇರೆ ಯಾರಿಗೋ ಟಿಕೆಟನ್ನು ಕೊಡಬೇಕು, ಇದೇ ಫ್ಯಾಮಿಲಿ ಕೊಡಬಾರ್ದು ಅನ್ನೋ ಬೇಗುದಿ ಇತ್ತು. ಆ ಬೇಗುದಿಯ ಪರಿಣಾಮ ಇಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಇಪ್ಪತ್ತ ಎರಡು ಸಾವಿರ ಓಟ್ಗಳೇನಿದೆ, ಇಪ್ಪತ್ತಾರು ಸಾವಿರ ಸಮಥಿಂಗ್ ಓಟ್ಗಳೇನಿದ್ದಾವೆ, ಆ ಓಟ್ಗಳು bjp ಕಳೆದುಕೊಳ್ಳಲಿಕ್ಕೆ one of the reason Vinay Kumar ಒಂದಷ್ಟು ಓಟ್ಗಳನ್ನ ಕಿತ್ತಿರೋದ್ರ ಜೊತೆಗೆ ಈ ಒಂದು ಲಗಾನ್ ಟೀಮಲ್ಲಿ ಏನು ಬೇಸರವನ್ನು ವ್ಯಕ್ತಪಡಿಸಿದ್ರು, ಆ ಲಗಾನ್ ಟೀಮ್ನ ಇಂಪ್ಯಾಕ್ಟ್ ಇಲ್ಲಿ ಎಲ್ಲೊಂದು ಕಡೆ ಬಿ ಜೆ ಪಿಗೆ ಮೈನಸ್ ಆಗಿದೆ ಅಂತ ಹೇಳ್ಬೋದು ಪ್ರವೀಣ್ ಈ ವಿಚಾರದಲ್ಲಿ.
ಅಂದರೆ ಕಳೆದ ಇಪ್ಪತ್ತಾರು ವರ್ಷಗಳಿಂದಲೂ ಸಹ davanagere bjp ಭದ್ರಕೋಟೆ ಅನಿಸ್ಕೊಂಡಿತ್ತು. ಸೊ ಅತ್ಲ ನೋಡಿ, ಆ ಹಿಂದೆ ನೋಡಿದ್ರು ಸಹ congress ಅದು ಸಹ ಆರು ಬಾರಿ ಗೆದ್ದಿರುವಂಥದ್ದು, ಬಿ ಜೆ ಪಿನೂ ಸಹ ಆರು ಬಾರಿ ಗೆದ್ದಿರುವಂಥದ್ದು. ಈ ಬಾರಿ ಯಾರೇ ಗೆದ್ದಿದ್ರು ಒಂದು ಇತಿಹಾಸ ಆಗೋದು. ಅದ್ರ ಪ್ರಕಾರ ನೋಡಿದ್ರೆ ಒಂದು ಕಡೆ congress ಗೆಲುವು ಎಲ್ಲ ಒಂದು ಕಡೆ ಇತಿಹಾಸ ಆಯ್ತಾ ಅಂತ.
ಪ್ರವೀಣ್, ಮಲ್ಲಿಕಾರ್ಜುನ್ ಆಗಲೇ ತಮ್ಮ ಜೊತೆ ಮಾತಾಡುವಾಗ ಹೇಳ್ತಾ ಇದ್ರು, davanagere ಲೋಕಸಭಾ ಕ್ಷೇತ್ರ ಇದು ಮೊದಲು congress ನ ಹಿಡಿತದಲ್ಲಿದ್ದಂತಹ ಕ್ಷೇತ್ರ ಇದು. ಎಲ್ಲ ಒಂದು ಕಡೆ ಮಲ್ಲಿಕಾರ್ಜುನಪ್ಪನವ್ರು ಬಂದು ಬಿ ಜೆ ಪಿಯನ್ನು ಗೆಲ್ತತೆ. ಆ ಗೆದ್ದ ನಂತರ ಒಂದಷ್ಟು ಅನುಕಂಪ ಜಿ ಮಲ್ಲಿಕಾರ್ಜುನಪ್ಪನ ನಿಧನ ಆಗುತ್ತೆ. ನಿಧನ ನಂತರ ಅನುಕಂಪದ ಮೇಲೆ ಜಿ ಎಂ ಸಿದ್ದೇಶ್ವರ್ ಗೆಲ್ತಾರೆ. ಅದಾದಮೇಲೆ ಮೋದಿ ಅಲೆ, ಆ ರೀತಿಯಾಗಿ ಒಂದಷ್ಟು ಏನು bjp ಗೆಲುವನ್ನು ಸಾಧಿಸ್ಕೊಂಡು ಬಂದಿತ್ತು. ಆ ಇಡೀ ನಾಗಲೋಟಕ್ಕೆ ಬಿ ಜೆ ಪಿಯ ಗೆಲುವಿನೋಟ ಅಂತ ಏನಿತ್ತು, ಜಿ ಎಂ ಕುಟುಂಬದ ಗೆಲುವಿನೋಟ ಇತ್ತು, ಆ ಗೆಲುವಿನೋಟಕ್ಕೆ ಈ ಸಲ ಬ್ರೇಕ್ ಬಿದ್ದಿರುವಂಥದ್ದು. ಮತ್ತು davanagere ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿನಿಧಿಸಿದಂತಹ ಪಕ್ಷಗಳ ಪೈಕಿ ಆರು ಬಾರಿ ಇದುವರೆಗೂ ಆರು ಬಾರಿ congress ಅಧಿಕಾರವನ್ನು ನಡೆಸಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕರಿಬಸಪ್ಪನವರು ಒಂದು ಸ್ಪರ್ಧೆನ ಮಾಡ್ತಾರೆ. ಸ್ಪರ್ಧೆನ ಮಾಡಿ ಅವ್ರು ಗೆಲ್ತಾರೆ ಗೆಲ್ತಾರೆ. ಅದಾದ ನಂತರ ನಂತರ ಟಿ ವಿ ಚಂದ್ರಶೇಖರರು, ಚೆನ್ನಯ್ಯ ಒಡೆಯರು ಅವರೆಲ್ಲರೂ ಕೂಡ ಒಂದು ಸ್ಪರ್ಧೆನ ಮಾಡ್ತಾರೆ. ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೂ ಸೊ congress ಅಧಿಕಾರದಲ್ಲಿರುತ್ತೆ. ತೊಂಬತ್ತ ಆರರಲ್ಲಿ ಮಲ್ಲಿಕಾರ್ಜುನಪ್ಪನವರು ಗೆಲ್ತಾರೆ. ಮತ್ತು ಎಗೇನು ತೊಂಬತ್ತೆಂಟರಲ್ಲಿ ಶಾಮನೂರು ಶಿವಶಂಕರಪ್ಪ ಹಿರಿಯರು ಏನಿದ್ದಾರೆ ಅವ್ರು ಗೆಲ್ತಾರೆ. ಅದಾದ ಬಳಿಕ ನಿರಂತರವಾಗಿ ಇಪ್ಪತ್ತಾರು ವರ್ಷಗಳ ಕಾಲ ಜಿ ಎಂ ಜಿ ಮಲ್ಲಿಕಾರ್ಜುನಪ್ಪನವರ ಪುತ್ರ ಜಿ ಎಂ ಸಿದ್ದೇಶ್ವರ್ ಗೆಲುವನ್ನು ಸಾಧಿಸ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಎರಡೂ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳೇನಿದ್ದಾವೆ, congress ಮತ್ತು bjp ಇಬ್ಬರು ಕೂಡ ಆರು ಆರು ವರ್ಷ ಅಧಿಕಾರವನ್ನು ನಡೆಸಿರುವಂಥದ್ದು. ಈ ಬಾರಿ ಈ ಒಂದು ಏಳನೇ ಅವಧಿಗೆ ಅಧಿಕಾರವನ್ನು congress ತನ್ನ ತೆಕ್ಕೆಗೆ ತೆಗೆದುಕೊಂಡು ಏಳನೇ ಬಾರಿ ಅಧಿಕಾರವನ್ನು ನಡೆಸಲಿಕ್ಕೆ ಸಜ್ಜಾಗಿರುವಂಥದ್ದು ಪ್ರವೀಣ್. ಇಲ್ಲಿ
ಅಂದರೆ ಇದುವರೆಗೂ davanagere ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆ ಸಂಸದರು ಇದುವರೆಗೂ ಯಾರೂ ಆಗಿರಲಿಲ್ಲ. ಸೊ ಇದೀಗ ಪ್ರಭಾ ಮಲ್ಲಿಕಾರ್ಜುನ್ ಪ್ರಥಮ ಮಹಿಳಾ ಸಂಸದೆಯಾಗಿ ಹೊರಹೊಮ್ಮಿರುವಂಥದ್ದು. ಸೊ ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪ್ರವೀಣ್, ಇದೇನಾಗುತ್ತೆ, ಈಗ ಬಿ ಜೆ ಪಿಯಲ್ಲೂ ಮಹಿಳಾ ಅಭ್ಯರ್ಥಿನೇ ಇದ್ದಿದ್ದು, congress ನಲ್ಲೂ ಮಹಿಳಾ ಅಭ್ಯರ್ಥಿ ಇದ್ದಿದ್ದು. ಸೊ ಎರಡೂ ಪಕ್ಷಗಳಲ್ಲಿ ಯಾರೇ ಗೆದ್ದು ಕೂಡ ಮಹಿಳಾ ಒಬ್ಬ ಮಹಿಳಾ ಸದಸ್ಯೆ ಸಂಸತ್ ಪ್ರವೇಶವನ್ನು ಮಾಡಬೇಕಾಗಿತ್ತು. ಹಾಗಾಗಿ ಇಲ್ಲಿ ಮೂರನೇ ವೇವು ಏನು ವಿನಯ್ ಕುಮಾರ್ ನಾನು ತುಂಬ ದೊಡ್ಡ ಮಟ್ಟದಲ್ಲಿ ಏನೋ ಬದಲಾವಣೆಯನ್ನು ಮಾಡ್ತೀನಿ ಅಥವಾ ಗೆದ್ದು ಬಿಡ್ತೀನಿ ಅಂತೇಳಿ ಸ್ಪರ್ಧೆಗೆ ಹೋಗಿದ್ರು. ಅವರು ಕೊನೆ ಕೊನೆ ಕ್ಷಣದಲ್ಲಿ ಅವ್ರಿಗೆ ಆ ರಿಯಾಲಿಟಿ ಏನು ಅಂತ ಗೊತ್ತಾಯಿತು. davanagere ಲೋಕಸಭಾ ಕ್ಷೇತ್ರದ ರಿಯಾಲಿಟಿ ಏನು ಅಂತ ಗೊತ್ತಾಯಿತು. ಮತ್ತು ಮತದಾರರ ಆ ನಾಡಿ ಮಿಡಿತ ಅಂತ ಏನಿರುತ್ತೆ, ಆ ನಾಡಿ ಮಿಡಿತ ಕೊನೆಯ ಕ್ಷಣದಲ್ಲಿ ವಿನಯ್ ಕುಮಾರ್ ಗೊತ್ತಾಯಿತು ಅನಿಸುತ್ತೆ. ಹಾಗಾಗಿ ವಿನಯ್ ಕುಮಾರ್ ಮೊದಲಿಗೆ ಒಂದು ತ್ರಿಕೋನ ಸ್ಪರ್ಧೆ ಅಂತ ಏನಿತ್ತು, ಅದಾದಮೇಲೆ ನೇರ ಹಣಾಹಣಿ ಇದ್ದಿದ್ದು Congress versus B J P, Gayatri Siddeshwar ಮತ್ತು ಪ್ರಭಾ ಮಲ್ಲಿಕಾರ್ಜುನ್ ನಡುವೆ ಇತ್ತು.
ಪ್ರಭಾ
ಹಾಗಾಗಿ ಇಬ್ಬರಲ್ಲಿ ಯಾರೇ ಗೆದ್ದು ಕೂಡ ಮಹಿಳಾ ಮೊದಲ ಮಹಿಳಾ ಸಂಸದರು ಅನ್ನೋ ಒಂದು ಖ್ಯಾತಿಯನ್ನು ಪಡೆದುಕೊಳ್ತಿದ್ರು. ಹಾಗಾಗಿ ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ್ ವಿದ್ಯಾವಂತ ಇದ್ದಾರೆ, ಪ್ರಭಾವಿತರಿದ್ದಾರೆ. ಸೊ ಅವರು ಅವರನ್ನು ಈ ಕ್ಷೇತ್ರದ ಜನ ಆಯ್ಕೆ ಮಾಡಿರುವಂಥದ್ದು. ಹಾಗಾಗಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರೋದ್ರಿಂದ ಜನ ಯಾರನ್ನು ಆಯ್ಕೆ ಮಾಡಿದ್ರು ಕೂಡ ಅವರು ಸಂಸದರಾಗ್ತಾರೆ. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಮೊದಲ ಮಹಿಳಾ ಸಂಸದೆಯಾಗಿ ದೆಹಲಿಯ ಒಂದು ಸಂಸತ್ ಭವನವನ್ನು ಪ್ರವೇಶಿಸಿದ್ದಾರೆ ಪ್ರವೀಣ್.
ಈಗ ಪ್ರಭಾ ಮಲ್ಲಿಕಾರ್ಜುನ್ ಅವರ ಗೆಲುವಿನಿಂದಾಗಿ ಒಂದೇ ಕುಟುಂಬದಲ್ಲಿ ಸಚಿವರು, ಶಾಸಕರು, ಇದೀಗ ಸಂಸದರು ಕೂಡ ಆಯ್ಕೆ ಆಗಿರುವಂಥದ್ದು. ಎಲ್ಲ ಒಂದು ಕಡೆ ಏನು ಅನ್ಸುತ್ತೆ ಇದು davanagere ಇತಿಹಾಸದಲ್ಲಿದೆ ಪ್ರಥಮ ಬಾರಿಗೆ ಒಂದೇ ಕುಟುಂಬದಲ್ಲಿ ಮೂರು ಜನ?
ಸಾಮಾನ್ಯವಾಗಿ ಅದು ಒಂದೇ ಕುಟುಂಬದಲ್ಲಿ ಈ ಮೂರು ಅಧಿಕಾರವನ್ನು ಕೊಡುವಂಥದ್ದು ಇದೆಯಲ್ಲ, ಈ ಒಂದು ಅಧಿಕಾರ ವಿಕೇಂದ್ರೀಕರಣ ಅಂತ ಏನಿರ್ತೀವಿ ಅದಕ್ಕೆ ವಿರುದ್ಧವಾಗಿರುವಂಥದ್ದು ಇದೊಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಯಾಕಂದರೆ ಒಂದೇ ಕುಟುಂಬದಲ್ಲಿ ಶಾಸಕರು, ಸಚಿವರು ಮತ್ತು ಎಂ ಪಿ, ಸೊ ಮೂವರು ಕೂಡ ಒಂದೇ ಕುಟುಂಬದವರಾಗಿದ್ದಾರೆ. ಅದರಲ್ಲೂ ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಅವರ ಮಾವ ಶಾಸಕರಾಗಿದ್ದಾರೆ, ಪತಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇವರು ಈಗ ಎಂ ಪಿ ಆಗಿರುವಂಥ ಸಂಸದರಾಗಿರುವಂಥದ್ದು. ಸೊ ಮೂರು ಅಧಿಕಾರಗಳು ಒಂದೇ ಕಡೆ ಇರೋದ್ರಿಂದ ಈ ಮೂರು ಇಂಜಿನ್ಗಳು ಚೆನ್ನಾಗಿ ಕೆಲಸ ಮಾಡಿದ್ದೇ ಆದರೆ ಸೊ ವೆಲ್ ಆ್ಯಂಡ್ ಗುಡ್, ಅದು ಅಭಿವೃದ್ಧಿಯ ಕಡೆ ಹೋಗ್ಬೋದು. ಎಲ್ಲ ಒಂದು ಕಡೆ ಇವರು ಎಲ್ಲರೂ ಒಂದು ಸ್ವಲ್ಪ ಎಡವಿದ್ರು ಕೂಡ ಕೇಳಲಿಕ್ಕೆ ಯಾರೂ ಇರೋದಿಲ್ಲ. ಸೊ ರಾಜಕೀಯದಲ್ಲಿ ಯಾವ ರೀತಿ ಆಗುತ್ತೆ ಅಂದರೆ, ಇಲ್ಲಿ bjp ಬಹುತೇಕ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಒಂದು bjp ಮತ್ತು ಒಂದು ಕಡೆ Congress ಎಂ ಪಿ ಅಥವಾ ಎಮ್ ಎಲ್ ಎಗಳು ಬೇರೆ ಬೇರೆ ಪಕ್ಷದವರು ಇರ್ತಾರೆ. ಇಲ್ಲೇನೋ ಅನ್ಯಾಯ ಆಯಿತು ಅಂದಾಗ ಅಲ್ಲೋಗಿ ಕೇಳುವಂಥದ್ದು, ಅಲ್ಲೇ ಅನ್ಯಾಯ ಆದಾಗ ಇಲ್ಲಿ ಬಂದು ಕೇಳುವಂಥ ಒಂದು ಪ್ರಕ್ರಿಯೆ ನಡೀತಾ ಇರ್ತದೆ. ಆದರೆ ಇನ್ನು ಐದು ವರ್ಷಗಳ ಕಾಲ davanagere ಜಿಲ್ಲೆಯಲ್ಲಿ ಯಾರು ಏನೇ ಆದರೂ ಕೂಡ ಎಂ ಪಿ ಹತ್ರ ಹೋಗ್ಬೇಕು, ಎಮ್ ಎಲ್ ಎ ಹತ್ರ ಹೋಗ್ಬೇಕು, ಮಿನಿಸ್ಟರ್ ಹತ್ರ ಹೋಗ್ಬೇಕು, ಅಂದರೆ ಅದೇ ಫ್ಯಾಮಿಲಿ ಹತ್ರ ಹೋಗಿ ಒಂದು ಕೆಲಸವನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗುತ್ತೆ. ಹಾಗಾಗಿ ಈ ಒಂದು ಅವಕಾಶ ಏನು, ಈ ಒಂದು ಸುಂದರ ಅವಕಾಶ ಸಿಕ್ಕಿದೆ ಫ್ಯಾಮಿಲಿಗೆ, ಶಾಮನೂರು ಶಿವಶಂಕರಪ್ಪ ಫ್ಯಾಮಿಲಿಗೆ, ಇದನ್ನು ಸದ್ಬಳಕೆ ಮಾಡಿಕೊಂಡ್ರೆ ಇನ್ನು ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಕ್ಷೇತ್ರವನ್ನು ಅವರು ತಮ್ಮ ಅಭಿವೃದ್ಧಿಯ ಹೆಸರಿನಲ್ಲಿ ಇಟ್ಕೊಳ್ಬಾರ್ದು. ಅದನ್ನು ಹೊರತುಪಡಿಸಿ ಇಡೀ ಅಧಿಕಾರ ನಮ್ಮ ಮೂವರ ಹತ್ರ ಇದೆ ಅಂತಂದೇಳಿ ಏನಾದ್ರು ಸ್ವಲ್ಪ ಮೈ ಮರೆತರೆ ಈ ಒಂದು ಪ್ರಕ್ರಿಯೆ ಏನಿದೆ ಅಥವಾ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಒಂದೇ ಕುಟುಂಬಕ್ಕೆ ಸಿಗೋದೇನಿದೆ ಅದು ತುಂಬ ಮಾರಕ ಆಗುತ್ತೆ ಪ್ರವೀಣ್, ಅದು ಆ ವಿಚಾರದಲ್ಲಿ.
ಅಂದರೆ ಒಟ್ಟಾರೆಯಾಗಿ ಈ ಪ್ರಭಾ ಮಲ್ಲಿಕಾರ್ಜುನ್ ಅವರ ಗೆಲುವನ್ನ ಯಾವ ರೀತಿಯಾಗಿ ವಿಶ್ಲೇಷಿಸ್ತೀರಿ?
ಪ್ರವೀಣ್, ಆಗಲೇ ನಾವು ಹೇಳ್ತಾ ಇದ್ದೀವಿ, ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಗೆಲುವು ಯಾವ ರೀತಿ ಅಂದರೆ, ಪ್ರಭಾ ಮಲ್ಲಿಕಾರ್ಜುನ್ ಅವರು ಶತಾಯ ಗತಾಯ ಗೆಲ್ಲಬೇಕು ಅಂತ ಈ ಸಲ ನಿರ್ಧಾರವನ್ನು ಮಾಡಿದ್ದವರು. ಹಾಗಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಈ ಹಿಂದೆ G M Siddeshwara versus S S Mallikarjun, ಅದರಿಂದ ಕಡೆ ಜಿ ಮಲ್ಲಿಕಾರ್ಜುನಪ್ಪ ವರ್ಸಸ್ ಶಾಮನೂರು ಶಿವಶಂಕರಪ್ಪ, ಇವರ ಸ್ಪರ್ಧೆ ಇದ್ದಾಗ ಇದ್ದಂಥ ಸಿನೋರಿಯೇ ಬೇರೆ ಇತ್ತು, ರಾಜಕೀಯ ಚಿತ್ರಣವೇ ಬೇರೆ ರೀತಿ ಇತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಡೀತು, ಎರಡೂ ರಾಷ್ಟ್ರೀಯ ಪಕ್ಷಗಳ Davanagere ಯ ರಾಜಕೀಯ ಮನೆತನಗಳ ಮಹಿಳೆಯರು ಈ ಒಂದು ಚುನಾವಣಾ ಕಣಕ್ಕೆ ಇಳಿದಿದ್ರು. ಹಾಗಾಗಿ ಇಲ್ಲಿ ಇಬ್ಬರೂ ಕೂಡ ಒಂದು ಪ್ರತಿಷ್ಠಿತೆ ಇತ್ತು. ಈ ನಮ್ಮ ಮನೆತನದ ಮಹಿಳೆಯೊಬ್ಬರು ರಾಜಕೀಯಕ್ಕೆ ಪ್ರವೇಶವನ್ನು ಮಾಡ್ತಿದ್ದಾರೆ, ಅದು ಕೂಡ ಇಬ್ಬರು ಬಿ ಜೆ ಪಿಯ ಗಾಯತ್ರಿ ಸಿದ್ದೇಶ್ವರ ಇರ್ಬೋದು ಅಥವಾ Congress ನ ಪ್ರಭಾ ಮಲ್ಲಿಕಾರ್ಜುನ್, ಇಬ್ಬರು ಕೂಡ ಮೊದಲ ಬಾರಿಗೆ ನೇರವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರುವಂಥದ್ದು. ಈ ಹಿಂದೆ ಅವರೆಲ್ಲ ಪತ್ನಿಯರು ತಮ್ಮ ಪತಿಗಳ ಚುನಾವಣೆಯಲ್ಲಿ ಒಂದಷ್ಟು ಓಡಾಟ ಮಾಡಿರ್ಬೋದು, ಆದರೆ ನೇರವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡುವಂಥದ್ದಿದೆಯಲ್ಲ, ಇದು ಮೊದಲ ಬಾರಿಗೆ ಎಂಟ್ರಿ ಕೊಟ್ಟಿದ್ದು. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತೇಳಿ ಮಲ್ಲಿಕಾರ್ಜುನ್, ಈ ಕಡೆ ಗಾಯತ್ರಿ ಸಿದ್ದೇಶ್ವರನ್ನ ಗೆಲ್ಲಿಸ್ಕೋಬೇಕಂತೇಳಿ ಜಿ ಎಂ ಸಿದ್ದೇಶ್ವರು ತುಂಬ ಪ್ರಯತ್ನವನ್ನು ಪಟ್ಟರು.
ಜಿ ಎಂ ಸಿದ್ದೇಶ್
ಆದರೆ ಕ್ಷೇತ್ರದ ಮತದಾರರು ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಕೈ ಹಿಡಿದಿರುವಂಥದ್ದು. ಹಾಗಾಗಿ ಪ್ರಭಾ ಪ್ರಭಾ ಮಲ್ಲಿಕಾರ್ಜುನ್ ಅವ್ರದ್ದು ಅಂತರ ದೊಡ್ಡದು ಅಂತ ನಾನು ಆಗಲೇ ಹೇಳ್ತಿದ್ದೆ ನಿಮಗೆ, ತುಂಬ ದೊಡ್ಡ ಅಂತರ ಏನಲ್ಲ ಇದು, ಆದರೆ ಇಪ್ಪತ್ತಾರು ಸತ್ತು, ಆದರೆ ಗೆಲುವು ಗೆಲುವೇನೆ, ಅದು ಯಾರು ಕೂಡ ಅದು ಅಲ್ಲಿ ಗೆಲ್ಲುವಂತಿಲ್ಲ, ತುಂಬ ಪ್ರಯಾಸದ ಗೆಲುವು ಅಂತ ಹೇಳ್ಬೋದು ಪ್ರವೀಣ್ ಇದನ್ನು ನಾನು.
ಇಪ್ಪತ್ತಾರು ಸಾವಿರದ ತೊಂಬತ್ತು ಅಂದರೆ ಒಂದು ಕಡೆ Congress B J P ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನೋಂಥ ಒಂದು ಓವರ್ ಕಾನ್ಫಿಡೆನ್ಸ್ ಇತ್ತು. ಜೊತೆಗೆ congress ನವರು ಸಹ ಸಾಕಷ್ಟು ಸ್ಟ್ರಾಟಜಿ ಮಾಡಿದರು. ಅಂದರೆ ಚುನಾವಣೆ ಘೋಷಣೆ ಆದಾಗಲಿಂದನೂ ಸಹ ಸಾಕಷ್ಟು ಈ ಸ್ಟ್ರಾಟಜಿನೂ ಎಲ್ಲ ವರ್ಕ್ ವರ್ಕೌಟ್ ಆಯ್ತಾ ಅಂತ congress ಇಗೆ.
ಅಲ್ಲ, ಖಂಡಿತ congress ಇಗೆ ಅದು ಸ್ಟ್ರಾಟಜಿ ವರ್ಕೌಟ್ ಆಗಿದ್ದ ಜೊತೆಗೆ ಕೊನೆಯ ದಿನಗಳಲ್ಲಿ ಅವರು ಸ್ಟಾರ್ಟಿಂಗಿಂದ ಯಾರೂ ಬರಲಿಲ್ಲ. ಕಾಂಗ್ congress ನಲ್ಲಿ ಹೇಗಿತ್ತು ಅಂದರೆ ಅವರೇ ತಂದೆ ಮಗ ಮತ್ತು ಅವರ ಕುಟುಂಬಸ್ಥರು, ಮಲ್ಲಿಕಾರ್ಜುನ ಪುತ್ರ ಏನು ಸಮರ್ಥ್ ಇರ್ಬೋದು, ಅವರ ಪುತ್ರಿ, ಸೊ ಇಡೀ ಕುಟುಂಬದವರು ಒಂದಷ್ಟು ಸ್ಟ್ರಾಟಜಿಯನ್ನು ಮಾಡಿಕೊಂಡು ರೂಟ್ ಲೆವೆಲಲ್ಲಿ ಈ ಸಲ ತುಂಬ ಬೇಸ್ ಲೆವೆಲಲ್ಲಿ ವರ್ಕ್ ಮಾಡಿದ್ರು congress ನವರು ವಿಶೇಷವಾಗಿ. ಜೊತೆಗೆ ಚುನಾವಣೆ ಇನ್ನೇನು ಕೇವಲ ನಾಲ್ಕು ದಿವಸ ಐದು ದಿವಸ ಇದೆ ಅನ್ನೋ ಸಮಯದಲ್ಲಿ ಮಾತ್ರ ಅವರು ರಾಷ್ಟ್ರೀಯ ನಾಯಕರನ್ನು, ರಾಜ್ಯ ನಾಯಕರನ್ನು ಕರೆದುಕೊಂಡು ಇಲ್ಲಿ ಎರಡು ದಿನ ಮೂರು ದಿನ ಇಲ್ಲಿ ಒಂದು ಕ್ಯಾಂಪೇನನ್ನು ಮಾಡ್ತಾರೆ. ಹಾಗಾಗಿ ಕೊನೆಯ ಮೂರ್ನಾಲ್ಕು ದಿನದ ಏನು ಕ್ಯಾಂಪೇನಿಂಗ್ ಇತ್ತು ಅವ್ರದ್ದು, ಕೊನೆಗೆ ಆ ಆ ಕ್ಯಾಂಪೇನಿಂಗ್ ಇಡೀ ಒಂದು ಪ್ರಕ್ರಿಯೆ ಏನು ಮಾಡ್ಕೊಂಡ್ರವರು ಅದು ಎಲ್ಲ ಒಂದು ಕಡೆ congress ಇಗೆ ಈ ಸಲ ಪ್ಲಸ್ ಪಾಯಿಂಟ್ ಆಗಿ, ಮೋರೋವರ್ ಅದಕ್ಕಿಂತ ತುಂಬ ಏನಂದರೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಒಂದು ಫ್ರೇಮನ್ನು ಮಾಡಿದ್ದು. ಸೊ ಪ್ರಭಾ ಮಲ್ಲಿಕಾರ್ಜುನ್ ಎರಡು ಸಾವಿರದ ಇಪ್ಪತ್ತ್ಮೂರರ ಎಮ್ ಎಲ್ ಎ ಚುನಾವಣೆಯಲ್ಲಿ ಅವರ ಮಾವ ಶಾಮನೂರು ಶಿವಶಂಕರಪ್ಪ ಮತ್ತು ಪತಿ ಮಲ್ಲಿಕಾರ್ಜುನ್ ಪರವಾಗಿ ಏನು ವರ್ಕ್ ಮಾಡಿದರು, ಆ ಎಲ್ಲ ಅನುಭವವನ್ನು ಅವರು ಇಲ್ಲಿ ಧಾರೆ ಎರೆದು ಒಂದಷ್ಟು ಫ್ರೇಮ್ ವರ್ಕನ್ನು ಮಾಡಿಕೊಂಡು ಅವರು ತಮ್ಮದೇ ಆದ ಚೌಕಟ್ಟಿನಲ್ಲಿ ಒಂದಷ್ಟು ತಂತ್ರ ಪ್ರತಿತಂತ್ರಗಳನ್ನು ರಚನೆ ಮಾಡ್ಕೊಂಡಿದ್ದಕ್ಕೆ ಅವ್ರಿಗೆಲ್ಲ ಒಂದು ಕಡೆ ಗೆಲುವು ಸಾಧ್ಯವಾಗಿದೆ ಪ್ರವೀಣ್ ಈ ಬಾರಿ.
ಮಲ್ಲಿಕಾರ್ಜುನ್ ಅಂದರೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮಾತಾಡ್ತಾ ಹೇಳಿದರು, ಇದು ನನ್ನ ಗೆಲುವಲ್ಲ, ಕಾರ್ಯಕರ್ತರ ಗೆಲುವು, ನಾನು ಸಾಕಷ್ಟು ಜನ ಈಗ ನನ್ನ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ, ನಾನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಒಂದು ಕನಸಿಟ್ಕೊಂಡಿದ್ದೀನಿ ಅಂತೇಳಿ. ಎಲ್ಲ ಒಂದು ಕಡೆ ಕಾರ್ಯಕರ್ತರು ಸಹ ಇವರ ಗೆಲುವಿಗೆ ಸಾಥ್ ನೀಡಿದ್ರ ಅಂತೇಳಿ.
ಅಲ್ಲ, ಕಾರ್ಯಕರ್ತರು ಇಲ್ಲ ಅಂದರೆ ಯಾವ ಅಭ್ಯರ್ಥಿಗಳಿಲ್ಲ ಪ್ರವೀಣ್. ಯಾಕಂದರೆ ಕಾರ್ಯಕರ್ತರ ಬೇಸು ಇದು. ಯಾವುದೋ ಒಂದು ಎಮ್ ಎಲ್ ಎ ಕ್ಷೇತ್ರ ಅಥವಾ ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕು ಪಂಚಾಯತಿ ಕ್ಷೇತ್ರ ಆಗಿದೆ, ವ್ಯಾಪ್ತಿ ತುಂಬ ಚಿಕ್ಕದಿರ್ತಾ ಇತ್ತು, ಅಭ್ಯರ್ಥಿನೇ ಎಲ್ಲ ಕಡೆ ಓಡಾಡ್ಬೋದು. ಆದರೆ ಇದು ಎಂ ಪಿ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರ ಬರ್ತವೆ, ಹದಿನಾರು ಹದಿನೇಳು ಲಕ್ಷ ಮತದಾರರನ್ನು ರೀಚ್ ಆಗಬೇಕಾಗತ್ತೆ, ಸಾವಿರಾರು ಹಳ್ಳಿಗಳನ್ನು ರೀಚ್ ಆಗಬೇಕಾಗತ್ತೆ. ಹಾಗಾಗಿ ಇದು ಪ್ಯೂರ್ಲಿ ಕಾರ್ಯಕರ್ತರ ಬೇಸ್ ವರ್ಕ್ ಆಗುವಂಥ ಚುನಾವಣೆ ಇದು. ಯಾವ ಯಾವುದೇ ಕ್ಯಾಂಡಿಡೇಟ್ ಇರ್ಬೋದು, B J P whether Congress ಯಾವುದೇ ಪಕ್ಷ ಇರ್ಬೋದು, ಆ ಅಭ್ಯರ್ಥಿ ಎಲ್ಲ ಗ್ರಾಮಗಳಿಗೆ ಅಥವಾ ಎಲ್ಲ ಮತದಾರರನ್ನು ನೇರವಾಗಿ ಹೋಗಿ ಭೇಟಿಯಾಗಲಿಕ್ಕಾಗಲ್ಲ. ಇಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು ತಾನೇ ಅಭ್ಯರ್ಥಿ ಅಂತಂದೇಳಿ ಒಂದು ಚುನಾವಣೆ ಮಾಡುವಂಥ ಏಕೈಕ ಚುನಾವಣೆ ಯಾವುದಾದ್ರೂ ಇದ್ದರೆ ಅದು ಎಂ ಪಿ ಚುನಾವಣೆ. ಹಾಗಾಗಿ ಎಂ ಪಿ ಚುನಾವಣೆಯಲ್ಲಿ ಅಭ್ಯರ್ಥಿಗಿಂತ ಜೊತೆಗೆ ಕಾರ್ಯಕರ್ತರು ಏನು ಫ್ರೇಮ್ ವರ್ಕ್ ಮಾಡ್ತಾರೆ ಅಥವಾ ಅವರ ಡೆಡಿಕೇಶನ್ ಯಾವ ರೀತಿ ಇರುತ್ತೆ ಕಾರ್ಯಕರ್ತರು, ಆ ಒಂದು ಡೆಡಿಕೇಶನ್ ಬೇಸ್ ಮೇಲೆ ಈ ಒಂದು ಅಭ್ಯರ್ಥಿಗಳ ಗೆಲುವು ನಿರ್ಧಾರ ಆಗಿರುತ್ತೆ. ಹಾಗಾಗಿ congress ನವರು ಈ ಥರ ತುಂಬ ಪ್ಲ್ಯಾಂಡಾಗಿ ವರ್ಕನ್ನು ಮಾಡಿದ್ರು. ಬಿ ಜೆ ಪಿಯವರು ತುಂಬ ಜನ ಕರ್ಕೊಂಬಂದರು. ಉದಾಹರಣೆಗೆ ನಿಮಗೆ ಜಗಳೂರಲ್ಲಿ ಎಚ್ ಪಿ ರಾಜೇಶ್ ಕರ್ಕೊಂಡ್ಬಂದರು. ಸೊ ಬೋವಿ ಸಮುದಾಯದ ಮಾ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯ ಅಧ್ಯಕ್ಷರು ಅವರು ಕೂಡ ಬಿ ಜೆ ಪಿ ಸಪೋರ್ಟನ್ನು ಕೊಟ್ಟರು. ತುಂಬ ಜನ ಸಪೋರ್ಟ್ ಕೊಟ್ಟರು ಬಿ ಜೆ ಪಿಗೆ. ಆದರೆ ಎಲ್ಲ ಒಂದು ಕಡೆ ಕ್ಷೇತ್ರದ ಜನ ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ ಗೆಲ್ಲಿಸ್ಕೊಳ್ಬೇಕು ಅಂತೇಳಿ, ಅಥವಾ ಅವರವರ ಎರಡು ರಾಜಕೀಯ ಮನೆತನಗಳಲ್ಲಿ ಈ ಬಾರಿ ಈ ಮನೆತನಕ್ಕೆ ಅಧಿಕಾರ ಕೊಡೋಣ ಅಂತಂದೇಳಿ ಈ ಬಾರಿ ಕ್ಷೇತ್ರದ ಜನ ಒಂದು ನಿರ್ಧಾರ ಮಾಡಿರುವಂಥದ್ದು ಅನಿಸ್ಬೋದು ಈ ಬಾರಿ.
ಅಂದರೆ ಮುಂದಿನ ದಿನಗಳಲ್ಲಿ davanagere ಚಿತ್ರಣ ಅಭಿವೃದ್ಧಿ ವಿಚಾರದಲ್ಲಿ ಯಾವ ರೀತಿ ಆಗ್ಬೋದು ಅಂತ?
ಅದೇ ಪ್ರವೀಣ್, ನಾನು ಆಗಲೇ ನಿಮ್ಗೆ ಡಿಸ್ಕಷನ್ ಮಾಡ್ತಾ ಹೇಳ್ತಾ ಇದ್ದೆ, ಒಂದು ವೇಳೆ ಈಗ ಈ ಮೂರು ಮೂರು ಇಂಜಿನು ಪ್ರಭಾ ಮಲ್ಲಿಕಾರ್ಜುನ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಮ್ಮದೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಮ್ಮ ನಮ್ಮ ಮನೇಲಿ ಈಗಾಗಲೇ ಒಂದು ಇಂಜಿನ್ ಎರಡು ಇಂಜಿನ್ ಇದೆ, ನನಗೆ ಮೂರನೇ ಇಂಜಿನು. ಸೊ ಈ ಮೂರು ಇಂಜಿನ್ಗಳ ಜೊತೆಗೆ ಹೋದರೆ ಅಭಿವೃದ್ಧಿ ಅನ್ನೋಂಥದ್ದು ತುಂಬ ಸರಾಗವಾಗಿ ಮಾಡ್ಬೋದು ನಾವು, ಒಂದು ಅವಕಾಶ ಕೊಡಿ ಅಂತೇಳಿ ಮತದಾರರ ಬಳಿ ಒಂದು ಮನವಿಯನ್ನು ಮಾಡಿದರು ಯಾರು, ಪ್ರಭಾ ಮಲ್ಲಿಕಾರ್ಜುನವರು. ಸೊ ಅದರಂತೆ ಜನ ಕೂಡ ಆಯಿತು ಈ ಸಲ ನೋಡೋಣ ಅಭಿವೃದ್ಧಿ ಯಾವ ರೀತಿ ಕೆಲಸ ಮಾಡ್ತಾರೆ ಇವರು, ಸೊ ಕೇವಲ ಈ ಅಧಿಕಾರ ಅನ್ನೋದು ಅವ್ರ ಮನೆತನಕ್ಕೆ ಸೀಮಿತ ಆಗುತ್ತೋ ಅಥವಾ ಜಿಲ್ಲೆಯ ಅಭಿವೃದ್ಧಿಗೆ ಸೀಮಿತ ಆಗುತ್ತೋ ನೋಡೋಣ ಅಂತಂದೇಳಿ ಈ ಮೂರು ಇಂಜಿನ್ಗಳಲ್ಲಿ ಮೂರನೇ ಇಂಜಿನಿಗೆ ಈ ಬಾರಿ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಸೊ ಮೂವರು ಸೇರಿ ಒಂದು davanagere ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಇವರು ಏನಾರ ಪಣ ತೊಟ್ಟಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಆ ಒಂದು ಭದ್ರಕೋಟೆ, congress ಭದ್ರಕೋಟೆ ಮತ್ತೆ ಇವರು ಮರುಕಳಿಸ್ಕೊಬೋದು. ಅದರ್ವೈಸ್ ಇವರು ಏನೋ ಅಧಿಕಾರ ಬಂದಿದೆ ನೋಡೋಣ ಅಂತಂದು ಕೂತ್ರೆ ಮತ್ತೆ ಮುಂದಿನ ಚುನಾವಣೆಗಳಲ್ಲಿ ತುಂಬ ತ್ರಾಸು ಮತ್ತು ಎಗೇನ್ ಅಲ್ಲೂ ಕೂಡ ತುಂಬ ಪ್ರಯಾಸದ ಹೋರಾಟವನ್ನು ಮಾಡಬೇಕಾಗತ್ತೆ ಪ್ರವೀಣ್ ಇವರು ಆ ವಿಚಾರದಲ್ಲಿ. ಸೊ ಹಾಗಾಗಿ ಈ ಒಂದು ಚುನಾವಣೆ ಫಲಿತಾಂಶ ಇದೆ, ಫಲಿತಾಂಶ congress ಗೆ ಇವತ್ತಿನ ದಿನಮಟ್ಟಿಗೆ congress ಗೆ ತುಂಬ ಖುಷಿ ಕೊಟ್ಟಿರುವಂಥ ವಿಚಾರ ಅವರಿಗೆ.
ಓಕೆ, ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನೊಂದು ವಿಶೇಷ ಚರ್ಚೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರ್ರಿ one Kannada news.